ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಮಾರುತಿ ಏಯ್ಟ್ ಹಂಡ್ರೆಡ್ ಕಾರು ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹನ್ನೊಂದು ಮಾಡಲಾಗಿರುತ್ತೆ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ಏನಾದರೂ ನಿಮಗೆ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ ಎಲ್ಲ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡ್ತಿದ್ರೆ ಫಾಲೋ ಮಾಡೋದನ್ನು ಸಹ ಮರಿಬೇಡಿ ವೀಕ್ಷಕರೇ. ಮತ್ತು ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ನೀವು ಯೂಟ್ಯೂಬಿಗೆ ಬರಲೇಬೇಕಾಗುತ್ತೆ. ಯೂಟ್ಯೂಬಿಗೆ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಅಂದರೆ Raj Fort City ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ವೀಕ್ಷಕರೇ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದರೆ ಅವ್ರು ಏನು ಹೇಳ್ಯಾರಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ.
ಇಲ್ಲ, ಯಾವ್ದು ಸರ್ ಅದು?
Sir, Alto L X I.
Okay, Maruti Alto L X I.
ಹೌದು sir.
Okay, owner ಎಷ್ಟೇ ಸರ್, ಯಾವ ಮಾಡಲು?
Sir, ಮಾಡಲು two thousand eleven.
ಎರಡು ಸಾವಿರದ ಹನ್ನೊಂದು.
sec second owner.
Second owner owner ನೀವೇನಾ?
ಹೌದು ಸರ್, ಹೌದು.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿ?
ಸರ್, ಒಂದು ಚಿಲ್ಲರೆ ಓಡಿದೆ ಸರ್.
ಒಂದು ಲಕ್ಷ ಚಿಲ್ಲರೆ ಓಡಿದೆ.
ಹಾಂ ಸರ್.
ಓಕೆ, ಇದು ಎಷ್ಟಂದರೆ ಮಾಡಲು?
ಎರಡು ಸಾವಿರದ ಹನ್ನೊಂದು sir.
Okay, F C running ಇದೆ ಇನ್ನು?
ಹಾಂ ಸರ್, ರನ್ನಿಂಗ್ ಇದೆ.
ಇನ್ನೂ ಎಷ್ಟು ದಿನ ಇದೆ ಸರ್?
ಇನ್ಶೂರೆನ್ಸು ರನ್ನಿಂಗ್ ಇದೆ ಡಿಸೆಂಬರ್ವರೆಗೂ.
ಎಫ್ ಸಿ ನೇಮ್ ಎಲ್ಲಿವರೆಗಿದೆ?
ಎಫ್ ಸಿ ಇನ್ನೂ ಎರಡು ವರ್ಷ, ಮೂರು ವರ್ಷ ಇದೆ ಸರ್.
ಓಕೆ, ಈ ಇನ್ಸೂರೆನ್ಸ್ ಮಾತ್ರ ಈ ಡಿಸೆಂಬರ್ವರೆಗೂ ಇದೆ.
ಹೌದು ಸರ್, ಹೌದು.
ಓಕೆ, ಟೈರ್ ಎಲ್ಲ ಹೆಂಗೆ ಸರ್ ಗಾಡೀಲಿ?
ಟೈರೆಲ್ಲ ಸೆವೆಂಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡೀಲಿ ಎ ಸಿ ಎಲ್ಲ ವರ್ಕಿಂಗ್ ಇದೆಯಾ?
ಹಾಂ ಸರ್, ಎ ಸಿ ಎಲ್ಲ ವರ್ಕಿಂಗ್ ಇದೆ.
ಹ್ಞೂ, ಪವರ್ ವಿಂಡೋ ಬರ್ತಾವೆ ಸರ್?
ಇಲ್ಲ ಸರ್, ಪವರ್ ವಿಂಡೋ ಬರೋಲ್ಲ, ನಾರ್ಮಲ್ ವಿಂಡೋ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಆಗಿದೆಯಾ?
ಹಾಂ ಸರ್, ಒರಿಜಿನಲ್ ಪೇಂಟಲ್ಲಿದೆ.
ಏನಾದ್ರು ಏನಾದರೂ ಟಿಂಕರಿಂಗ್ ಕೆಲಸ ಆಗಲಿ, ಈಗ ಇಂಜಿನ್ ಕೆಲಸ ಆಗಲಿ ಯಾವುದಾದ್ರು ಇದೆಯಾ?
ಏನೂ ಇಲ್ಲ ಸರ್, ನೀಟಾಗಿದೆ.
ರನ್ನಿಂಗ್ ಕಂಡೀಷನ್ ಆಗಿದೆ ಈಗ?
ರನ್ನಿಂಗ್ ಕಂಡೀಷನ್ ಇದೆ, ಒಂದು ರೂಪಾಯಿ ಕೆಲಸ ಇಲ್ಲ ಸರ್.
ಓಕೆ, ಒಳಗಡೆ ಸೀಟ್ ಎಲ್ಲ ಚೆನ್ನಾಗಿದಾವೆ ಸರ್?
ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಅಂದರೆ ಏನು ಕೆಲಸ ಇಲ್ಲ ಗಾಡಿದು ಈಗ?
ಇಲ್ಲ ಸರ್, ಏನು ಕೆಲಸ ಇಲ್ಲ.
ಹ್ಞೂ, ಪೆಟ್ರೋಲ್ ಒಂದೇನಾ?
ಹಾಂ ಸರ್, ಪೆಟ್ರೋಲ್ ಒಂದೇ.
ಓಕೆ, ಏನು ಏನು ಮೈಲೇಜ್ ಬರ್ತಿದೆ ಸರ್ ಗಾಡಿಗ?
ಸರ್, ಮೈಲೇಜು ಟ್ವೆಂಟಿ ಬರ್ತಾಯಿದೆ ಸರ್.
ಓಕೆ, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮ ಕಡೆ ಇದಾವಾ?
ಹೌದು ಸರ್, ಹೌದು.
ಓಕೆ, ಎಲ್ಲಿ ಸರ್ ಇರೋದು ಗಾಡಿ?
ಸರ್, ಹಾಸನ್ ಸಿಟೀಲಿ.
Hassan city.
ಹೌದು.
ಓಕೆ, ಏನು ಹೇಳ್ತೀರಾ ಸರ್ ಗಾಡಿ rate?
Sir, one eighty five ಹೇಳ್ತಿದ್ದೀವಿ.
ಹ್ಞೂ. ಒಂದು ಒಂದು ಲಕ್ಷ ಎಂಬತ್ತೈದು ಸಾವಿರ ಹೇಳ್ತಿದ್ರೆ ಬಂದಾಗ ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ. ಹಾಂ ಸರ್, ಹಾಂ ಸರ್.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇ ಆಗಿಲ್ಲ?
ಹೌದು ಸರ್, ಇದೆ ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಏಕೆಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಈ ನಂಬರ್ಗೆ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ. ಹಂಗಂತ ಹೇಳ್ತಿದ್ದೀನಿ, ಪ್ರತಿಯೊಬ್ಬರು ಕಾಲ್ ಮಾಡ್ತಿದ್ದೀರಾ.